ನಾನು ಕರುಣಾಕರ ಸಿನಿಮಾ ತಂಡದ ನಾನು ಸಿನಿಮಾದ ಒಂದು ನಿರ್ಮಾಪಕ. ಈ ಸಿನಿಮಾ ನಮ್ಮ ಪಾಪ್ಕಾರ್ನ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಆಗಿದೆ. ಸೊ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳೆಲ್ಲ ಕಂಪ್ಲೀಟ್ ಆಗಿ ಈಗ ಸೆನ್ಸಾರಲ್ಲಿದೆ. ಸೊ ಇನ್ನೊಂದು 3-4 ಡೇಸಲ್ಲಿ ಸೆನ್ಸಾರ್ ಕಂಪ್ಲೀಟ್ ಆಗುತ್ತೆ. ಸೊ ಸಿನಿಮಾ ಏಪ್ರಿಲ್ ಎಲ್ಲವೂ ಅಂದ್ಕೊಂಡಾಗೆ ಆದರೆ ಏಪ್ರಿಲ್ 2ನೇ ತಾರೀಕು ತೆರೆಗೆ ಬರಬೇಕು ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಆದ್ದರಿಂದ ನಿಮ್ಮ ಬೆಂಬಲದ ನಿರೀಕ್ಷೆಯಲ್ಲಿ ನಾವು ಮೊದಲನೇ ಪ್ರೆಸ್ ಮೀಟ್ನ ನಾವು ಬಿಜಾಪುರದಲ್ಲೇ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಈ ಸಿನಿಮಾ ಬಂದು ನಾವು ಮೊದಲು ಸ್ಟಾರ್ಟ್ ಮಾಡಿದಾಗ ಇದೊಂದು ತಂದೆ ಮತ್ತು ಮಗನ ಬಾಂಧವ್ಯದ ಕುರಿತಾದಂಥ ಸಿನಿಮಾ ಅಂತ ನಮ್ಮ ನಿರ್ದೇಶಕರಾದ ಆರ್ಯನ್ ತೇಜಸ್ ಅವರು ಕಥೆನ ಮೊದಲ ಬಾರಿ ರೆಡಿ ಮಾಡ್ಕೊಂಡಾಗ ನನಗೆ ಅಪ್ರೋಚ್ ಮಾಡಿದ್ರು. ಈ ಅಪ್ರೋಚ್ ಮಾಡಿದಾಗ ಈ ಸಿನಿಮಾ ಎಲ್ಲೋ ಒಂದು ಕಡೆ ಎಲ್ಲರ ಮನೆಯಲ್ಲೂ ಕೂಡ ಒಬ್ಬ ಕರುಣಾಕರ ಇರ್ತಾನೆ, ಇದೆಲ್ಲರೂ ಕೂಡ ಮನೆಗೆ ಎಲ್ಲರ ಮನೆಯಲ್ಲೂ ಕೂಡ ನಡೆಯುವಂಥ ಒಂದು ಕಾಮನ್ ಸಬ್ಜೆಕ್ಟು. ಸೊ ಈ ಸಬ್ಜೆಕ್ಟು ವಿಶೇಷವಾಗಿ ನಾವು ತಿಳಿಸಿದ್ರೆ ಇವತ್ತಿನ ಸಿಚುವೇಶನ್ಸಲ್ಲಿ ಇವತ್ತಿನ ಜೆನ್ಜಿ ಕಿಡ್ಸು ತಂದೆ ತಾಯಿ ವ್ಯಾಲ್ಯೂಸ್ನ ಅರ್ಥ ಮಾಡ್ಕೊಂಡಾಗುತ್ತೆ. ಸೊ ಈ ಸಿನಿಮಾನ ಎಲ್ಲರೂ ನೋಡಲಿ ಅನ್ನೋ ಉದ್ದೇಶದಿಂದ ನಾನು ಓಕೆ ಮಾಡಿದೆ. ಅದಾದಮೇಲೆ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಸಿನಿಮಾ ನಾವು ಒಂದು 52 ದಿನ ನಾವು ಶೂಟಿಂಗ್ನ ಕಂಪ್ಲೀಟ್ ಮಾಡಿದ್ವಿ. ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಆದಮೇಲೆ ಮೊದಲನೇ ಸಾಂಗ್ನ ನಾವು ರಿಲೀಸ್ ಮಾಡಿದ್ವಿ. ಮಾರ್ಚ್ 20 ಫೆಬ್ರವರಿ ಜನವರಿ 23ನೇ ತಾರೀಕು ನಾವು ಮೊದಲನೇ ಸಾಂಗ್ನ ರಿಲೀಸ್ ಮಾಡಿದ್ವಿ. ಅದಾದ ಮೇಲೆ ಒಂದಿಷ್ಟು ಶಾಲೆಗಳು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಮೊದಲನೇ ಸಲ ನಾವು ಏನು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ ಅಂತ ವಿಚಾರ ಬಂದಾಗ ನಾವು ನೇರವಾಗಿ ಭೇಟಿ ಮಾಡಿದಾಗ ಆ ಸಬ್ಜೆಕ್ಟು ಅವ್ರಿಗೆ ಅಂದರೆ ಇವತ್ತಿನ ಜನ್ರೇಷನ್ಸಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಮಕ್ಕಳ ಸಿನಿಮಾಗಳು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಅಂದರೆ ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ತಂದೆ ತಾಯಿ ಬಾಂಧವ್ಯ ಇರ್ಬೋದು, ಸಿನಿಮಾಗಳು ಕಡಿಮೆ ಆಗ್ತಾಯಿದೆ. ಸೊ ಒಂದು ಸ್ಕೂಲು ನಮ್ಮನ್ನು ಅಪ್ರೋಚ್ ಮಾಡ್ತು ಮೊದಲನೇ ಸಲ. ಸೊ ಅಪ್ರೋಚ್ ಮಾಡಿದಾಗ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸಿನಿಮಾ ಸಬ್ಜೆಕ್ಟು ಮತ್ತು ನಾವು ಒಂದಿಷ್ಟು ಮೇಕಿಂಗ್ ವೀಡಿಯೋಸು ಪ್ರತಿಯೊಂದೆಲ್ಲ ನೋಡಿದ್ಮೇಲೆ ಅವರು ನಮಗೊಂದು ಆಶ್ಚರ್ಯ ಆಯಿತು. ನಾವು ಟಿಕೆಟ್ನ ಬೈ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ನಾವು ಅದನ್ನು ಸ್ಪಾನ್ಸರ್ ಮಾಡ್ತೀವಿ ಅಂದರು. ನಮಗೆ ಮೊದಲು ನಂಬೋಕ್ಕಾಗಲಿಲ್ಲ. ಬಟ್ ಅದಾದಮೇಲೆ ಒಂದು ವೀಕ್ ಆದಮೇಲೆ ನಮ್ಮನ್ನ ಕರೆಸಿ ಅವರು ಟಿಕೆಟ್ನ ನಮ್ಮ ಹತ್ರ ಮೊದಲನೇ ಸಲ ಬೈ ಮಾಡಿ ಅಡ್ವಾನ್ಸ್ ಮಾಡಿ ಟಿಕೆಟ್ನ ಬೈ ಮಾಡಿದ್ರು. ಸೊ ಬಹುಶಃ ಇದು ನನಗೆ ಮೊದಲನೇ ಸಿನಿಮಾ ಮತ್ತು ಇದು ಮೊದಲನೇ ಅನುಭವ ಆಯಿತು. ಅದಾದಮೇಲೆ ಅವರೇ ಒಂದು 10ರಿಂದ 15 ಸ್ಕೂಲ್ನ ರೆಫರ್ ಮಾಡಿದ್ರು, ಅವರ ಒಂದು ಟೆರಿಟರಿ ಇರುವಂಥ ಸ್ಕೂಲ್ಸ್ಗಳನ್ನ. ಎಲ್ಲ ಸ್ಕೂಲ್ಗೂ ನಾವು ಟ್ರೈ ಮಾಡೋಣ ಅಂತ ವಿಸಿಟ್ ಮಾಡಿದಾಗ ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡಿ ಬ್ಯಾಂಗ್ಳೂರಲ್ಲಿ ಒಂದು ಕೆಲವೊಂದು ಸ್ಕೂಲ್ಗಳು ಅಂದರೆ ಟಿಕೆಟ್ನ ಬೈ ಮಾಡಿದ್ರು. ಈ ವಿಚಾರ ಮೇಡಮ್ಗೆ ಹೇಗೆ ಗೊತ್ತಾಯಿತು ಅಂತ ನನಗೆ ಗೊತ್ತಿಲ್ಲ. ಒಂದಿನ ಮೇಡಮಿಂದ ನನಗೆ ಕಾಲ್ ಬಂತು, ನಾನು ಈ ಥರ ಮಾತಾಡ್ತಾಯಿದ್ದೀನಿ ಅಂದರು. ಅದಾದಮೇಲೆ ಈ ವಿಚಾರನ ಕೇಳಿ ಅವರು ಆಲ್ರೆಡಿ ಬ್ಯಾಕ್ಗ್ರೌಂಡ್ ಎನ್ಕ್ವೈರಿ ಮಾಡಿದ್ದಾರೆ. ಅಂದರೆ ಕೆಲವೊಂದಿಷ್ಟು ಸ್ಕೂಲ್ಗಳು ಟಿಕೆಟ್ನ ಬೈ ಮಾಡಿ ಕೊಡ್ತಾ ಇರೋದು, ಮತ್ತು ಮೇಡಮ್ ಅವ್ರದ್ದೇ ಪ್ರಾರ್ಥನಾ ಶಾಲೆ ಇದೆ, ನಿಮಗೂ ಗೊತ್ತಿದೆ. ಸೊ ಅದು ಅವ್ರಿಗೆ ಕ್ಯೂರಿಯಾಸಿಟಿ ಆಯಿತು. ಅದಾದಮೇಲೆ ನಮ್ಮನ್ನು ಅವರು ಕರೆದ್ರು. ಕರೆದ ಮೇಲೆ ನಾವು ಅವ್ರ ಹತ್ರ ಹೋಗಿ ಮೀಟ್ ಮಾಡಿದ್ವಿ. ಅದಾದಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರು. ನಮ್ಮ ಸಿನಿಮಾದ ಒಂದಿಷ್ಟು ಗ್ಲಿಮ್ಸು, ಸಾಂಗ್ಸ್ ಎಲ್ಲ ಕೇಳಿದ್ರು. ತುಂಬಾ ಖುಷಿಪಟ್ಟರು. ಅವ್ರ ಸಾಂಗ್ ಕೇಳಿದಾಗ ಅವ್ರ ತಂದೆ ಜೊತೆ ಕಳೆದಂತಹ ದಿನಗಳು, ಅವ್ರಿಗೆ ಅವರು ತಂದೆಗೆ ಏನೆಲ್ಲ ಟಾರ್ಚರ್ ಕೊಟ್ಟಿದ್ರು ಅನ್ನೋದೊಂದಿಷ್ಟು ಮಾತಾಡಿ, ಅದಾದಮೇಲೆ ಅವರು ಕೂಡ ಅವ್ರದ್ದು ಪ್ರಾರ್ಥನಾ ಶಾಲೆಗೆ ಸುಮಾರು 8,500 ಮಕ್ಕಳಿದ್ದಾರೆ ಅವ್ರ ಪ್ರಾರ್ಥನಾ ಶಾಲೆಯಲ್ಲಿ.
ಸೊ ಅದನ್ನು ಅವರು ಟಿಕೆಟ್ಸ್ಗಳನ್ನ ನಮ್ಮಿಂದ ಖರೀದಿ ಮಾಡಿ ಅವ್ರ ಮಕ್ಕಳಿಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ದು ನಂಗೆ ತುಂಬಾ ಖುಷಿ ಆಯಿತು. ಮತ್ತು ಇಮಿಡಿಯೇಟು ಅದೇ ಟೈಮಲ್ಲಿ ಅವರ ಹಸ್ಬೆಂಡು ನಮ್ಮ ಡೈಮಂಡ್ ಸ್ಟಾರ್ ಶ್ರೀನಗರ ಕಿಟ್ಟಿಯವರು ಕೂಡ ಆ ಟೈಮಲ್ಲಿ ಮನೆಗೆ ಬಂದರು, ಕೂತ್ಕೊಂಡೆಲ್ಲ ಮಾತಾಡಿದ್ರು, ಅವರು ನೋಡಿದ್ರು. ಅದಾದಮೇಲೆ ಮೇಡಮ್ಗೂ ಹೇಳಿದ್ರು, ಯಾವುದೇ ಟ್ರೇಲರ್ ಲಾಂಚ್ ಇರ್ಬೋದು ಅಥವಾ ಏನೇ ಇರ್ಬೋದು, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಮಾಡಿ. ಇಂಥ ಮೊದಲನೇ ಸಿನಿಮಾನೇ ಇಷ್ಟು ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಇಂಥ ಸಿನಿಮಾ ಎಲ್ರಿಗೂ ರೀಚ್ ಆಗಬೇಕು ಸೊ ಅಂತ ಹೇಳಿದ್ರು. ಮತ್ತು ಮೇಡಮು ಕೂಡ ಇದನ್ನು ಈ ಸಿನಿಮಾ ನಾನೇ ಮಾರ್ಕೆಟಿಂಗ್ ಮುಂದಾಳತ್ವ ವಹಿಸ್ತೀನಿ, ನೀವು ಎಲ್ಲಿ ಪ್ರೆಸ್ ಮೀಟ್ ಹೇಳಿದ್ರು ನಾವು ಮಾಡ್ತೀವಿ, ಎಲ್ಲಿ ಬೇಕಾದ್ರೂ ಬನ್ನಿ, ನಾವು ಈ ಸಿನಿಮಾನ ಪ್ರತಿಯೊಬ್ಬರಿಗೂ ತಲುಪಬೇಕು. ಇಷ್ಟು ಚೆನ್ನಾಗಿರೋ ಸಿನಿಮಾ, ಇಂಥ ಹೊಸಬ್ರುಗಳು ಈ ಥರ ಸಿನಿಮಾ ಮಾಡಿದಾಗ ರೀಚ್ ಆದರೆ ಇನ್ನೂ ಒಂದು 10 ಸಿನಿಮಾಗಳು ನೀವು ಮಾಡ್ಬೋದು, ಈ ಥರ ಇನ್ನೊಂದಿಷ್ಟು ಜನ ಬರ್ತಾರೆ, ಮಾಡೋಣ ಅಂತ ಹೇಳಿದ್ರು. ಸೊ ಅದೆಲ್ಲ ಫಲವಾಗಿ ನಾವು ಇವತ್ತು ನಿಮ್ಮ ಮುಂದೆ ಕೂತಿದ್ದೀವಿ. ಮೇಡಮ್ಮೇ ಸ್ವತಃ ನಮ್ಮನ್ನು ಕರೆದು ಫಸ್ಟು ಮೇಡಮ್ ಅಂದರೆ ನಮ್ಮ ಹೀರೋಯಿನ್ ಬಂದು ಬಿಜಾಪುರ ಮೂಲದವರೇ. ಸೊ ಮೊದಲನೇ ಸಿನಿಮಾ ಮೊದಲನೇ ಪ್ರೆಸ್ ಮೀಟು ಅವರಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಮೇಡಮೇ ಕರೆಸಿದ್ದಾರೆ. ಸೊ ಇದು ಇವತ್ತಿನ ಜರ್ನಿ, ಇಲ್ಲಿ ತನಕ ಬಂದು ಕೂತಿದ್ದೀವಿ. ಸರ್ ನಮನ್ ನಾರಾಯಣ್ ಸಂತೋಷ್.
ಈ ಥರ ಒಂದು ಕರೆ ಬರುತ್ತೆ. ಸಿನಿಮಾ ಇಂಡಸ್ಟ್ರಿನಲ್ಲಿ ಸಂಬಂಧಪಟ್ಟಿರೋದಕ್ಕೋಸ್ಕರ ನನ್ನ ಗಂಡ ಶ್ರೀನಗರ್ ಕಿಟ್ಟಿಯವರು ಕೂಡ ಸಿನಿಮಾ ಇಂಡಸ್ಟ್ರಿನಲ್ಲೇ ಇರೋದ್ರಿಂದ, ಮತ್ತು ನಾನು ಒಂದು ಮಕ್ಕಳ ಸಿನಿಮಾ ಮಾಡಿದ್ದೆ, ಅದಕ್ಕೆ ಅವಾರ್ಡ್ ಬಂದಿತ್ತು, ಸ್ಟೇಟ್ ಅವಾರ್ಡ್ ಬಂದಿತ್ತು ಹಾಡಿಗೆ, ಬಾಲ್ ಪೆನ್ ಅಂತ. ಸೊ ಏನೇ ಇದ್ದರೂ ಮಾರಲಿ ಒಂದು ಅಥವಾ ಒಂದು ಎಥಿಕಲಿ ಅಥವಾ ಏನೇ ಅಂತೀವಿ ನಾವು, ಎಮೋಷ್ನಲಿ ಒಂದು ಸಂದೇಶನ ಸಮಾಜಕ್ಕೆ ನಾವು ಏನು ಕೊಡಬೇಕು ಅಂತ ಅನ್ಕೋತೀನಿ, ಪ್ರತಿ ಬಾರಿ ನನ್ನಲ್ಲೂ ಅದರೊಳಗಡೆ ತುಡಿತಾ ಇದ್ದೇ ಇದೆ. ಸೊ ಹಾಗಾಗಿ ನನಗೆ ಯಾವಾಗ ಈ ಸಿನಿಮಾ ಬಗ್ಗೆ, ನಾನೇ ಕರುಣಾಕರ ಸಿನಿಮಾ ಬಗ್ಗೆ ನಾನು ತಿಳ್ಕೊಂಡಾಗ, ಈ ತಂಡ ಹೊಸದು ನನಗೆ. ಸಂತೋಷ್ ಅವರು ನಿರ್ಮಾಪಕರು ಮತ್ತು ನಿರ್ದೇಶಕರು ಕೂಡ ನನಗೆ ಯಾರೂ ಪರಿಚಯ ಇಲ್ಲ. ಇವ್ರನ್ನ ಅಫ್ಕೋರ್ಸ್ LLB Bhargavi ಆಗಿ ನಾನು ನೋಡಿದ್ದೀನಿ. ಇಷ್ಟು ಇವರೊಬ್ಬರು ಬಿಟ್ಟರೆ ನನಗಿನ್ಯಾರೂ ತಂಡದಲ್ಲಿ ಪರಿಚಯ ಇರಲಿಲ್ಲ. ಬಟ್ ನಾನು ನೇರವಾಗಿ ಇವ್ರನ್ನೇ ಸಂಪರ್ಕಿಸ್ತೀನಿ. ಇವ್ರನ್ನ ಸಂಪರ್ಕಿಸ್ಬಿಟ್ಟು ಇವ್ರನ್ನ ನಮ್ಮ ಆಫೀಸಿಗೆ ನಾನು ಫಸ್ಟು ನನ್ನ ಆಫೀಸಿಗೆ ಕರೆಸ್ಕೋತೀನಿ. ನನ್ನ ಆಫೀಸಲ್ಲಿ ನಾನು ಇವರು ತೋರಿಸೋ ಪ್ರತಿಯೊಂದು ಕಂಟೆಂಟನ್ನು ಪ್ರಮೋಷನ್ನೇ ಅದ್ಭುತವಾಗಿದೆ. ಅದರದ್ದು ಸ್ಟಾರ್ಟಿಂಗ್ ಹೆಂಗೆ ಹೋಗುತ್ತೆ, ಇಲ್ಲೇನಾದರೂ LED ಇದ್ದಿದ್ರೆ ನಾವು ಅದನ್ನು ಹಾಕೇ ಬಿಡ್ತಿದ್ವಿ, ತೋರಿಸ್ಬಿಡ್ತಿದ್ವಿ ಪ್ರಮೋಷನು. ಅದ್ರ ಆಪ್ಷನ್ ಇಲ್ಲ ಇಲ್ಲಿ. ಅದು ನೋಡೇನೆ ನನಗೆ ಭಾರಿ ಖುಷಿ ಆಯಿತು. ಹಾಡುಗಳು ಅದ್ಭುತವಾಗಿದೆ. ತಂದೆ ಮಗನ ಹಾಡು ಒಂದಿದೆ, ಅದು ಅದ್ಭುತವಾಗಿದೆ. ಗಂಡ ಹೆಂಡತಿ ಹಾಡಿದೆ. ಆಮೇಲೆ ನಿಮ್ಗೆ ಯಾವ ಥರ ಹಾಡುಗಳು, ಯಾವ ಜಾನ್ರೇನಲ್ಲಿ ಹಾಡುಗಳು ಬೇಕೋ ಎಲ್ಲ ಥರದ ಹಾಡುಗಳು ಮಿಶ್ರಣ ಈ ಸಿನಿಮಾಲಿದೆ. ನನಗೆ ಹಾಡುಗಳನ್ನು ಕೇಳಿ ಇಂಪ್ರೆಸ್ ಆಯಿತು ಒಂದು. ಜೊತೆಗೆ ಈ ನಿರ್ದೇಶಕರಾದಂಥವ್ರು ಆಗಿರ್ಬೋದು ಅಥವಾ ಏನು ನಟನ ತಂದೆಯಾಗಿ ಏನು ಪಾತ್ರ ಹೀರೋ ನಟ ಮಾಡಿದ್ದಾರೆ, ಅವರ ರಿಯಾಕ್ಷನ್ಸು, ಅವರ ಆ್ಯಕ್ಷನ್ಗಳು ಅಥವಾ ರಾಧಾ ಅವ್ರದ್ದು ಎಲ್ಲರದು ನಾನು ನೋಡಿದಾಗ ವೆರಿ ನ್ಯಾಚುರಲ್.
ಆರ್ಯನ್
ನಾನು ನನ್ನ ತಂದೆ ಜೊತೆ ಹೆಂಗಿರ್ತೀನಿ, ಹೆಂಗಿರ್ತಿದ್ದೆ ಹಾಗೆ ಅದು ಆ ಫೀಲ್ ಬಂತು. ನನ್ನ ಬಾಲ್ಯ ನನಗೆ ನೆನಪಾಯಿತು. ನಾನೊಂದು ಲಾಲಿಪಾಪ್ ಹಠ ಮಾಡ್ತಿದ್ದೆ, ನಾವೆಲ್ಲರೂ ಮಾಡ್ತೀವಿ ಚಿಕ್ಕ ಮಕ್ಕಳು. Lollipop is very small, but ಆ ಟೈಮಲ್ಲಿ ಪ್ರಾಬಬ್ಲಿ ನನ್ನ ತಂದೆಗೆ ಲಾಲಿಪಾಪ್ ಕೊಡ್ಸೋಕೆ ಆಗದೇ ಇರೋವಂಥ ಸಿಚುವೇಶನ್. ಸೊ ಅದನ್ನು ಅವರು ನನಗೆ ಹೇಳಿದ್ರೆ ನನಗೆ ಅರ್ಥ ಆಗದೇ ಇರೋವಂಥ ಬಾಲ್ಯ. ಸೊ ಈ ಎರಡೂ ಮಿಶ್ರಣದಲ್ಲಿ ನನಗೆ ತುಂಬ ಆಪ್ತ ಅನ್ನಿಸ್ತು. ಮತ್ತು ನಮ್ಮ ತಂದೆಯವರೇ ನಡೆಸ್ತಾ ಇದ್ದ ಶಾಲೆ ಈಗ ನನ್ನ ತಮ್ಮ ನೋಡ್ಕೊಳ್ತಾ ಇದ್ದಾನೆ, ನನ್ನ ತಮ್ಮನ ಹೆಂಡತಿ ನೋಡ್ಕೊಳ್ತಾ ಇದ್ದಾರೆ. ಸಮಾಜಕ್ಕೆ ನಾವು ಇಷ್ಟು ಸ್ಟ್ರೆಂತ್ ಇಟ್ಕೊಂಡು ಒಂದು ಮಗುಗೆ ಇವ್ರು ಹೇಳ್ದ ಹಾಗೆ 50 ರೂಪಾಯಿ ದರದಲ್ಲಿ ನಾವು ಕೊಟ್ಟರೆ ಅವರ ತಂದೆ ತಾಯಿ ಅವರೊಬ್ಬರನ್ನೇ ಕಳ್ಸೋಕ್ಕೆ ಸಾಧ್ಯ ಇಲ್ಲ, ಅವ್ರು ಹೋಗಲೇಬೇಕಾಗತ್ತೆ. ಇದು ನಮಗೆ ಅಂದರೆ ತಂಡಕ್ಕೆ, ನನಗೆ ಇದರಿಂದ 1 ರೂಪಾಯಿ ಏನೂ ಬರಲ್ಲ, ನಾನು ಕೊಟ್ಟಿದ್ದೀನಿ ಇನ್ಫ್ಯಾಕ್ಟ್ ನನಗೆ ಬರಲ್ಲ. ಬಟ್ ಏನಾಗುತ್ತೆ, ಇಂಥದ್ದು ಬೆಳಿಬೇಕು, ಇಂಥದ್ದು ಒಂದು ಮಾರಲ್ಲು, ಇಂಥ ಒಂದು ಸಂದೇಶನ ನಾವು ಬರೀ ಒಂದು ಫೈಟು, ಒಂದು ರೊಮ್ಯಾನ್ಸು, ಒಂದು ಏನು ಆ ಸೀನು, ಈ ಥರದ್ದೊಂದು ಸೀನು, ಬಾರ್ ಸೀನು, ಕುಡುಕ್ರ ಸೀನು ಅಂಥದ್ದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಆಗಿಬಿಡುತ್ತೆ ಅನ್ನೋ ಒಂದು ಕಾಲದಲ್ಲಿ ಇದ್ದೀವಿ ನಾವಿವಾಗ. ಸೊ ಅದನ್ನು ಬ್ರೇಕ್ ಮಾಡಿ ಒಂದು ಎಮೋಷನಲ್, ಒಂದು ಫ್ಯಾಮಿಲಿ ಓರಿಯೆಂಟೆಡ್ಡು, ತಂದೆ ಮಗನ ಬಾಂಧವ್ಯ ಹೆಂಗಿರುತ್ತೆ ಅನ್ನೋ ಅಂಥದ್ದನ್ನು ಇಲ್ಲಿ ನಿರ್ದೇಶಕರು ಮತ್ತು ಇದನ್ನು ಯಾರು ಪ್ರೊಡ್ಯೂಸರು ಮಾಡೋಕ್ಕೆ ತಲುಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನ ಫಲಿಸಬೇಕು. ಹಾಗಾಗಿ ನಾನು ಇವ್ರಿಗೆ ಪ್ರಾಮಿಸ್ ಮಾಡ್ದಂಗೆ ಪ್ರತಿ ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಏನೇ ಪ್ರಮೋಷನಲ್ ಯೂಟ್ಯೂಬಲ್ಲಾಗ್ಬೋದು ಅಥವಾ ಸ್ಯಾಟಲೈಟ್ ಚಾನಲ್ಗಳಲ್ಲಾಗ್ಬೋದು, ಇದ್ರ ಬಗ್ಗೆ ನಾವು ಮಾತಾಡಬೇಕಾದ್ರೆ ನಾನು ಖಂಡಿತ ಬರ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿ ಅವ್ರಿಗೆ ನಾನು ಹೇಳಿದ್ದೆ. ಹಾಗಾಗಿ ಮೊದಲನೇದಾಗಿ ಇಲ್ಲಿಂದನೇ ನಮ್ಮದೇ ಈ ಮಣ್ಣಿನ ನಾಡಿನಲ್ಲಿ ನನಗೂ ಇದ್ರ ಈ ಬಿಜಾಪುರ, ನನಗೆ ಈಗಲೂ ಬಿಜಾಪುರ ಅಂತಲೇ ಹೇಳೋದು ನಾನು. <laughs> ಅದು ಏನೇ ಇದ್ರೂ ನಮಗೆ ವಿಜಯಪುರ, ಇಲ್ಲಿಯ ಸಾಧಕರಿದ್ದಾರೆ ಎಲ್ಲ ಸರಿ, ಆದರೆ ಇಲ್ಲಿಂದ ಆರಂಭ ಆಗ್ತಿದೆ ಅನ್ನೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ಹಾಗಾಗಿ ಚಿತ್ರತಂಡಕ್ಕೆ ನಾನು ತುಂಬ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಜೊತೆಗೆ ಅವ್ರ ಜೊತೆಯಲ್ಲೇ ಇರ್ತೀನಿ ನಾನು. ಪ್ರತಿಯೊಂದು ಸಪೋರ್ಟ್ ಮಾಡೋದಕ್ಕಾಗ್ಬೋದು, ಪ್ರಮೋಷನ್ಗೆ ಏನೇನು ಸಹಾಯ ಮಾಡಬೇಕಾಗ್ಬೋದು ಅದೆಲ್ಲದನ್ನು ಮಾಡ್ತೀನಿ ಅಂತ ಅವ್ರಿಗೆ ನಾನು ಭರವಸೆ ನೀಡಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಬಂದು ನಿಮ್ಮ ಮುಂದೆ ಕೂತಿದ್ದೀನಿ. ಇನ್ನು ಮಿಕ್ಕಿದ್ದು ಬಹುಶಃ ಇವರ ಎಕ್ಸ್ಪೀರಿಯನ್ಸ್ನ ರಾಧಾ ಅವರಾಗ್ಬೋದು, ಮತ್ತು
ಆರ್ಯನ್ ತೇಜಸ್, ಆರ್ಯನ್ ತೇಜಸ್.
ಆರ್ಯನ್ ತೇಜಸ್ ಅವರಾಗಿರ್ಬೋದು, ಅವರು ಹಂಚ್ಕೋತಾರೆ ಅಂತ ಹೇಳ್ತೀನಿ.
ಎಷ್ಟು ನಿಮಿಷದ?
ಏನೆಲ್ಲ ಕಷ್ಟಪಡ್ತಾನೆ ಅನ್ನೋದು ಒಂದು ಹಾಸ್ಯ ಮತ್ತು ಎಮೋಷ್ನಲ್ ಕಂಟೆಂಟ್ ಇಟ್ಕೊಂಡು ಮಾಡುವಂಥ ಸಿನಿಮಾ. ಯಾರನ್ನ ಹೀರೋ ಮಾಡ್ಬೋದು ಅಂತ ನಾವು ಹುಡುಕ್ತಾ ನಾನು ಹೇಳಿದೆ. ಆಗ ಒಂದು ಸ್ವಲ್ಪ ಅವರು ತೆಳ್ಳಗಿದ್ರು. ಈ ಸಿನಿಮಾಗೆ ಒಂದು ಮಗುವಿನ ತಂದೆ ಹೇಗಿರಬೇಕು ಅನ್ನೋದೊಂದು ಮಾಡಿದಾಗ ಅವ್ರನ್ನ ಸ್ವಲ್ಪ ದಪ್ಪ ಮಾಡಬೇಕು ಅನ್ನೋದು ಈ ಥರ ಆಗಿ ಬಂದಿದ್ದಾರೆ. ಸಿನಿಮಾದಲ್ಲಿ ಅವರ ಪತ್ನಿಯಾಗಿ ಮಾಡಿದ್ದಾರೆ. ಸೊ ಅವರು ಅಮೃತಧಾರೆ ಸೀರಿಯಲಲ್ಲಿ ನೋಡ್ತಾಯಿದ್ರು. ಆ ಪ್ರೊಫೈಲ್ ಹುಡುಕಿದಾಗ ನನಗೆ ಅವ್ರು ನೋಡಿದ ತಕ್ಷಣ ಇವರೇ ಸೂಕ್ತ ನಮ್ಮ ಕತೆಗೆ ಅಂತ ಅನ್ನಿಸ್ತು. ಇನ್ನು ಮಗನ ಪಾತ್ರದಲ್ಲಿ ಭವಿಷ್ ಗೌಡ ಅಂತ ಅವರು ಹಾಸನ ಮೂಲದ ಹುಡುಗ, ಅವರೊಬ್ಬರು ಮಾಡಿದ್ದಾರೆ. ತುಂಬ ಅವರು ಒಂದಿಷ್ಟು ನಟನೆಯಲ್ಲಿ ಅವ್ರ ತಂದೆ ತಾಯಿದ್ದಾರೆ. ಇನ್ನು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಲೋಕೇಶ್ ಮಾಡಿದ್ದಾರೆ. ಆ್ಯಂಡ್ ಜೈನ್ ಡೇ ಜೊತೆ ಜೊತೆಯಲ್ಲಿ ಖ್ಯಾತಿಯ ಜೈನ್ ಡೇ BM Venkatesh ಅವ್ರು ಮಾಡಿದ್ದಾರೆ, ಕರಿಸುಬ್ಬ ಅವ್ರು ಮಾಡಿದ್ದಾರೆ, ಆ್ಯಂಡ್ MK Math ಅವ್ರು ಮಾಡಿದ್ದಾರೆ.
ಭಗವತಿ, ಪ್ರಾಪರ್ ಬಿಜಾಪುರ, ಜಮಖಂಡಿ. ಸೊ ಇವತ್ತು ನನ್ನೂರಿಂದ ಒಂದು
ಬಾಗಲಕೋಟೆ, ಅದು ಜಮಖಂಡಿ, ಬಾಗಲಕೋಟೆ.
ಹಾಂ? ಇಲ್ಲ.
ಹಾಂ, ಅಂದರೆ ಅವ್ರ ತಾಯಿ ಊರೆಲ್ಲ ಇದೇನೆ.
ಓ ಹೌದಾ, ಅದು ನನಗೆ ಗೊತ್ತಿಲ್ಲ. ಬಂದು ಇಲ್ಲಿ ಪ್ರಮೋಷನ್ಸ್ಗೆ ಅಂತ ಬಂದಿದ್ದ ಕಾರಣನೇ ಇದು ನನ್ನೂರು ಅನ್ನೋ ಸಲುವಾಗಿ.
ಇಲ್ಲಿ ಸ್ಮಾರಕ ಅದಾವ, ಇಲ್ಲಿ ಒಳ್ಳೆ ಪ್ಲೇಸ್ ಅದಾವ ಇಲ್ಲಿ ಬಾಗಲ.
ಅಂದರೆ.
ಅಂದರೆ ಸ್ಟೋರಿಗೆ.